Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾನು ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಜಾತ್ರೆಗೆ ಹೋಗ್ತೀನಿ ಅಂತ ಹೇಳಿ. ಈಗ ಹೊರಟಿದ್ದೀವಿ ಜಾತ್ರೆಗೆ. ಆಲ್ರೆಡಿ ಒಂದು 3 o'clock ಆಗಿದೆ ಊರಲ್ಲೇ. ಹಾಗೆ ಬೆಂಗ್ಳೂರಿಗೆ ಹೋಗೋಣ ಜಾತ್ರೆ ಮುಗಿಸ್ಕೊಂಡು ಅಂತ ಹೇಳಿ ನಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳಿ ಅಂಗಡಿ ಹತ್ರ ಬಂದ್ವಿ. ಅಂಗಡಿ ಹತ್ರ ಬಂದು ನಮ್ಮ ಅಪ್ಪಂಗೆ ಹೇಳ್ತಾಯಿದ್ವಿ, ಹೇಮಂತನೂ ನಮ್ಮ ಜೊತೆನೇ ಬರ್ತಾನೆ, ಅದಕ್ಕೋಸ್ಕರ ಅಪ್ಪಂಗೂ ಹೇಳ್ತಾಯಿದ್ವಿ ಹೇಮಂತ ಬರ್ತಾನೆ ಅಂತ ಹೇಳಿ. ಅದಕ್ಕೆ ಅಂಗಡಿ ಹತ್ರ ಇರೋರೆಲ್ಲ ಹೇಳ್ತಾಯಿದ್ರು ಫಸ್ಟ್ ಕರ್ಕೊಂಡೋಗಿ ಅವನ್ನ ಅಂತ ಹೇಳಿ. ನಮ್ಮಮ್ಮ ಅದಕ್ಕೆ ನಗಾಡ್ತಾಯಿದ್ರು, ನಾವಿಬ್ಬರೇ ಆಗ್ಬಿಡ್ತೀವಲ್ಲ ಅವನು ಹೋದರೆ ಅಂತಂದು. ಇಲ್ಲ ಅಲ್ಲೇ ಹೋಗೋದು, ಅಲ್ಲೇ ಇರ್ತಾನೆ ಕಾಲೇಜ್ಗೆ, ಅಲ್ಲೇ ಹೋಗಲಿ ಅಂತ ಹೇಳಿ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಅಲ್ಲೇ ಇದ್ದು ಹೊರಟ್ವಿ ಜಾತ್ರೆಗೆ ಹೋಗೋಣ ಅಂತ ಹೇಳಿ. ನೋಡಿ ಹೋಗ್ತಾ ಇದ್ದೀವಿ. ಇನ್ನೂ ನಮ್ಮೂರ ಹತ್ರನೇ ಇದು, ಅಂದರೆ ಅಕ್ಕಪಕ್ಕ ತೋಟ ಎಲ್ಲ ಜಾಸ್ತಿ ಇದ್ದಾವೆ ನಮ್ಮ ಕಡೆಗಿಂತೂ. ನಾವೀಗ ಹೋಗ್ತಾ ಇದ್ದೀವಲ್ಲ ಜಾತ್ರೆಗೆ, ಅಲ್ಲಿನ್ನೂ ತುಂಬಾ ತೋಟಗಳಿದ್ದಾವೆ. ಬಟ್ ನಮ್ಮ ಕಡೆ ಸ್ವಲ್ಪ ಕಡಿಮೆ, ಅಂದರೆ ಬಯಲು ಸೀಮೆ ಅಂತಾರಲ್ಲ ಹಾಗೆ ನಮ್ಮ ಕಡೆ. ಈಗ ಹೋಗ್ತಾ ಇರೋದು ಬೆಟ್ಟದ ಸೀಮೆ ಕಡೆಗೆ ಹೋಗ್ತಾ ಇದ್ದೀವಿ ಗೈಸ್. ನಮ್ಮ ಮನೆಯವರು ಚಪ್ಪಲಿ ಕಿತ್ತೋಗಿತ್ತು, ದೇವ್ರಿಗೆ ಹೋಗಿ ಬರುವಾಗ ಚಪ್ಪಲಿ ತಗೋಬಾರ್ದಲ್ಲ, ಅದಕ್ಕೋಸ್ಕರ ಮುಂಚೆನೇ ತಗೊಂಡೋಗೋಣ ಅಂತ ಹೇಳಿ ನಮ್ಮೂರ ಹತ್ರನೇ ಸ್ವಲ್ಪ ದೂರ ಲಿಂಗದಳ್ಳಿ ಅಂತ ಹೇಳಿ ಚಪ್ಪಲಿ ತಗೊಳ್ಳೋಣ ಅಂತ ಹೋದ್ವಿ. ಇದೇನು ದೊಡ್ಡ ಅಂಥ ಸಿಟಿ ಏನಲ್ಲ, ನಮ್ಮ ಅಮ್ರಾಪುರದಲ್ಲೇ ತಗೋಬೋದಾಗಿತ್ತು. ನಾವು ಅಮ್ರಾಪುರಕ್ಕೆ ಹೋಗಲಿಲ್ಲ, ಈ ಕಡೆಯಿಂದನೇ ಬಂದ್ವಿ. ಅದಕ್ಕೋಸ್ಕರ ಇಲ್ಲೇ ಲಿಂಗದಳ್ಳಿಲಿ ತಗೊಳ್ಳೋಣ ಅಂತ ನೋಡಿದ್ವಿ. ಸಿಕ್ಕಾಪಟ್ಟೆ ರೇಟು ಗೈಸ್ ಇಲ್ಲಿ, ಆದರೂ ಏನೂ ಮಾಡೋಕ್ಕಾಗಲ್ಲ, ಡೈಲಿ ವೇರ್ ಥರ ತೊಗೊಂಡು ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ದಾರಿಲೇ ವದ್ದನಕಲ್ ಅಂತ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ಇದೆ. ಜಾತ್ರೆಯಲ್ಲಿ ನಮ್ಮ ಸೈಡ್ ಇರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ತುಂಬ ಸಖತ್ತಾಗಿ ಜಾತ್ರೆ ಆಗುತ್ತೆ ಇಲ್ಲಿನೂ. ತಿಪ್ಪೇರುದ್ರಸ್ವಾಮಿದು ತೇರು, ಅಗಿನಗೊಂಡ ಎಲ್ಲ ನಡೆಯುತ್ತೆ. ಅಂದರೆ ನಾನು ಇಲ್ಲಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಬಂದೇ ಇಲ್ಲ ಜಾತ್ರೆಗೆ ಅಂತೇಳಿ. ಮುಂಚೆ ಸ್ಕೂಲ್ಗೆ ಹೋಗುವಾಗೆಲ್ಲ ಎತ್ತಿನ ಜಾತ್ರೆ ಅಂದರೆ ದನಗಳನ್ನೆಲ್ಲ ಸೇಲ್ ಮಾಡೋದು, ಆ ಥರ ಎತ್ತಿನದು ಜಾತ್ರೆ ನಡೆಯುತ್ತೆ. ಅಗಿನಗೊಂಡ ತೇರು ಎಲ್ಲ ಸಖತ್ತಾಗಿರುತ್ತೆ ಇಲ್ಲೂ. ನೀವು ನೋಡ್ತಾ ಇರ್ಬೋದು ಜನ ಯಾರೂ ಇಲ್ಲ. ನಾವು ಫ್ರೀ ಟೈಮಲ್ಲಿ ಅಂದರೆ ಜಾತ್ರೆಗೆ ಅಂತ ಹೋಗ್ತಾಯಿದ್ವಿ, ಮರದಾಸನಹಳ್ಳಿ ಜಾತ್ರೆಗೆ ಅಂತ ಹೋಗ್ತಾಯಿದ್ವಿ. ಹಾಗೆ ಬರ್ತಾ ಆನ್ the ವೇಲಿತ್ತಲ್ಲ, ಫ್ರೀ ಟೈಮಲ್ಲಿ ಒಂದು ವಿಸಿಟ್ ಹಾಕೋಣ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ.
ಇದು ಚೌಟ್ರಿನೂ ಹೌದು, ಅಂದರೆ ಆ ಪಕ್ಕದಲ್ಲಿ ಕಲ್ಯಾಣ ಮಂಟಪದ ಥರ ಮದುವೆಗಳೂ ಮಾಡಿಸ್ತಾರೆ. ನೋಡಿ, ನಾವು ಮಧ್ಯಾಹ್ನ ಟೈಮ್ ಬಂದಿರೋದ್ರಿಂದ ಆಲ್ರೆಡಿ ಕ್ಲೋಸ್ ಆಗಿತ್ತು. ಡೈಲಿ ಬೆಳಿಗ್ಗೆ ಸಾಯಂಕಾಲ ಅಷ್ಟೇ ಓಪನ್ ಮಾಡ್ತಾರೆ. ನಾವು ಮಧ್ಯಾಹ್ನದ ಮೇಲೆ ಬಂದಿರೋದ್ರಿಂದ ಕ್ಲೋಸ್ ಆಗಿತ್ತು. ಹೊರಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಡ್ವಿ. ಇದು ಆಲ್ಮೋಸ್ಟ್ ನಮ್ಮ ಏರಿಯಾ ಮತ್ತು ನಾಯಕನಹಟ್ಟಿ ಕಡೆಯೂ ತುಂಬ ಜನಕ್ಕೆ ಗೊತ್ತಿರುತ್ತೆ. ಇಲ್ಲಿ ಈ ದೇವ್ರು ಫೇಮಸ್ ಆಗಿರೋದೇ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಅಂತ ಹೇಳಿ. ಬಟ್ ಇದು ವದನಕಲ್ಲು ತಿಪ್ಪೇರುದ್ರಸ್ವಾಮಿ. ಇಲ್ಲಿಂದನೇ ಪವಾಡಗಳು ಮಾಡಿಕೊಂಡು ನಾಯಕನಹಟ್ಟಿಗೆ ಹೋಗಿ ಅಲ್ಲಿ ಇದಾಗಿರೋದು. ಅಲ್ಲಿ ದೊಡ್ಡ ದೇವಸ್ಥಾನ, ಇದಕ್ಕಿಂತ ದೊಡ್ಡ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಈ ಕಡೆ ದೇವಸ್ಥಾನ ನಡೆಸೋರು, ಟ್ರಸ್ಟ್ ಅವರು ರೂಮ್ ಎಲ್ಲ ಮಾಡ್ಕೊಂಡಿದ್ದಾರೆ. ಏನಾದರೂ ಅಂದರೆ ಬರೆಯೋದು ಅದು ಇದು ಇರುತ್ತಲ್ಲ ಜಾತ್ರೆ ಟೈಮಲ್ಲಿ, ಟ್ರಸ್ಟ್ ಅವರು ರೂಮ್ಸ್ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಪುಟಾಣಿ ತೇರಿತ್ತು, ಚಿಕ್ಕ ತೇರು, ತುಂಬ ಚೆನ್ನಾಗಿತ್ತು ಅದನ್ನು. ಅಂದರೆ ಹಿಂದೆಗಡೆ ಬ್ಯಾಕ್ ಸೈಡಲ್ಲಿ ದೊಡ್ಡ ತೇರೂ ಇದೆ, ಬಟ್ ಇದು ಒಂಥರ ಚಿಕ್ಕ ತೇರು ಸೂಪರಾಗಿತ್ತು ಎಳ್ಕೊಂಡು ಹೋಗೋದು. ಟೈರಿಂದು ತೇರು ಅಂತ ಹೇಳ್ಬೋದು. ಮತ್ತು ಈ ಕಡೆ ಬಂದರೆ ಮದುವೆಗಳು ಮಾಡಿಸೋದಕ್ಕೆ ಮಂಟಪ ಥರ ಮಾಡ್ತಾರಲ್ಲ, ಬಾಳೆಕಂದಲ್ಲಿ ಮಾಡ್ತೀವಿ ರೀ ಮನೆ ಹತ್ರ ಮದುವೆ ಮಾಡಿದ್ರೆ. ಬಟ್ ಇಲ್ಲಿ ಕಬ್ಬಿಣದ್ದೇನೆ ಮಂಟಪದ ಥರ ಮಾಡಿದ್ದಾರೆ, ಎತ್ತಿ ಇಟ್ಕೋಬೋದು, ಶಿಫ್ಟ್ ಮಾಡ್ಬೋದು. ನಾವು ಇನ್ನೇನೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಕೂತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ ಅಂತ ಹೇಳಿ ಆಚೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಹಾಗೆ ಒಬ್ಬರು ಸಿಸ್ಟರ್ ಇದ್ದರು ಇಲ್ಲಿ, ಅವ್ರ ಜೊತೆ ಮಾತಾಡ್ತಾ ಅವರು ದೇವಸ್ಥಾನಕ್ಕೆ ಹೋಗಿದ್ರಂತೆ, ಕಾಯಿ ಪ್ರಸಾದ ಎಲ್ಲ ಕೊಟ್ಟರು, ಅದನ್ನು ತಿಂತ ಆಚೆ ಕೂತ್ಕೊಂಡಿದ್ವಿ. ನಮ್ಮ ಮನೆಯವರು ನೋಡಿ ದೇವಸ್ಥಾನದೆಲ್ಲ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅಂದರೆ ಅವರು ಜಾತ್ರೆ ಟೈಮಲ್ಲಿ ಊರಲ್ಲಿದ್ದಾಗ ಬೇಜಾನ್ ಟೈಮ್ ಬಂದಿದ್ದಾರೆ, ಅವರೂ ಅಷ್ಟೇ ನಾನು ಅಷ್ಟೇ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಅದು ರೀಸೆಂಟಾಗಿ ಒಂದು 2-3 ಇಯರ್ಸ್ ಬ್ಯಾಕಿಂದ ಬಂದಿಲ್ಲ. ಮತ್ತು ಇದು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನ, ಇದೂ ಸಹ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನನೇ. ಬಟ್ ಅದು ಇದ್ದಿದ್ದು ವದನಕಲ್ಲಲ್ಲಿ, ಇದಿರೋದು ರಂಗಸಮುದ್ರದಲ್ಲಿ. ಎರಡು ರಂಗಸಮುದ್ರ ಯಾಕೆ ಅಂತ ಅಂದರೆ ತಿಪ್ಪೇರುದ್ರಸ್ವಾಮಿ ಪವಾಡ ಮಾಡಿರೋದು ಇಲ್ಲಿಂದನೇ ಸ್ಟಾರ್ಟ್ ಆಗಿರೋದು, ರಂಗಸಮುದ್ರದಿಂದ. ನೀವು ಯಾರೆಲ್ಲ ತಿಪ್ಪೇರುದ್ರಸ್ವಾಮಿ ಚರಿತ್ರೆ ಕೇಳಿಲ್ಲ ಅಂದರೆ ಪ್ಲೀಸ್ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಈ ರಂಗಸಮುದ್ರದಲ್ಲೂ ತುಂಬ ಪವಾಡಗಳು ಮಾಡಿದ್ದಾರೆ, ಹಾಗೂ ವದನಕಲ್ಲಲ್ಲೂ ಮಾಡಿದ್ದಾರೆ. ಎರಡು ಇದೆ ಈ ಕಡೆಯಿಂದ ಪವಾಡಗಳು ಮಾಡ್ಕೊತ ನಾಯಕನಹಟ್ಟಿ ಸೇರಿರೋದು. ಅಲ್ಲಿ ದೊಡ್ಡ ಮಠ ಇದೆ, ಹೊರಮಠ ಅಂದರೆ ಹೊರಮಠ ಒಳಮಠ ಅಂತ ಎರಡಿದೆ. ಅಲ್ಲಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿಂದನೇ ಬೆಟ್ಟದ ಸೀಮೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ.
ಮತ್ತು ಈ ದೇವಸ್ಥಾನನೂ ಕ್ಲೋಸ್ ಮಾಡಿಬಿಟ್ಟಿದ್ರು. ಇದೂ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನನೇ ಒಳ್ಳೆ ದೊಡ್ಡದಾಗೆ ಕಟ್ಟಿದ್ದಾರೆ ರಂಗಸಮುದ್ರದಲ್ಲೂ. ನಮ್ಮೂರ ಹತ್ರ ಇದ್ದರೂ ಸಮೇತ ನಾನು ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ಬಟ್ ರೋಡಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ದಿದ್ದು. ಇಲ್ಲೂ ಅಷ್ಟೇ ನೋಡಿ, ಮದುವೆ ಮಾಡೋದಕ್ಕೆ ಮಂಟಪ ಥರ ಎಲ್ಲ ಮಾಡಿದ್ದಾರೆ. ಮದುವೆಗಳು ಮಾಡ್ತಾರೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ಫುಲ್ ಜಾಗ ಮಸ್ತಾಗಿದೆ. ನೋಡಿ ಯಾವ ಥರ ಇದೆ. ನಾವು ಹೋಗಿ ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದು ಆಚೆಗಡೆ ವೆಯ್ಟ್ ಮಾಡ್ತಾಯಿದ್ದೀವಿ, ನಮ್ಮ ಮನೆಯವ್ರು ಬರಲಿ ಅಂತ ಹೇಳಿ. ಹಾಗೆ ಈ ಕಡೆ ಕೆರೆ ಕಡೆ ಬಂದ್ವಿ. ಅಂದರೆ ಕೆರೆ ಅಂದರೆ ತಿಪ್ಪೇರುದ್ರಸ್ವಾಮಿ ಅವರು ಈ ಕಡೆ ಎಲ್ಲ ಪವಾಡ ಮಾಡಿದ್ದಾರೆ ಅಂತ ಹೇಳಿದರು. ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬರ್ತಾ ದಾರೀಲಿ ಈ ಕಾಯಿಗಳು ಕಾಣಿಸಿದ್ವು. ತುಂಬ ಕ್ಯೂಟಾಗಿದ್ದು, ನೋಡೋಕ್ಕೂ ಇಟ್ಕೊಂಡು ಮಕ್ಕಳು ಆಟ ಆಡ್ತಾರಲ್ಲ ಆ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಅಂತಲೇ ಹತ್ರ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ತೊಗೊಂಬನ್ನಿ ಅಂದೆ. ಕಳ್ಳೆ ಎಲ್ಲ ತುಂಬಾ ಬೆಳೆದಿತ್ತು, ಕಳ್ಳೆ ಸೆಂಟ್ರಲ್ಲಿ ಇದ್ದಿದ್ದದು, ಮುಳ್ಳು ಎಲ್ಲ ಇತ್ತು. ಅದಕ್ಕೋಸ್ಕರ ಆಚೆ ತರಲಿ ಅಂತ ಹೇಳಿ ನಾವು ಅಲ್ಲೇ ನಿಂತಿದ್ವಿ.
ಈ ಕಾಯಿ ಎಲ್ಲಾದರೂ ನೋಡಿದ್ದೀರಾ? ನಾನೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇದ್ರ ಹೆಸರು ಗೊತ್ತಿದ್ರೆ ಇದೇನು ಕಾಯಿ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ನೋಡೋಕೆ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಕಿತ್ಕೊಂಡ್ವಿ. ಯಾವ ಶೇಪಲ್ಲಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೆ. ಏನು ಕಾಯಿ ಅಂತ ನೋಡಿ.
ಗೈಸ್, ಇದು ಅಷ್ಟೇ ದೊಡ್ಡ ಮರ ಆಗಿದೆ, ಬಟ್ ಅಷ್ಟೇ ಚಿಕ್ಕ ಚಿಕ್ಕದಾಗೇ ಇದೆ ಕಾಯಿ, ದೊಡ್ಡದೇನಾಗಿಲ್ಲ. ನಮ್ಮಮ್ಮ ಹೇಳ್ತಿದ್ರು ದೊಡ್ಡ ಕಾಯಿ ಎಲ್ಲ ಕಿತ್ಕೊಂಡೋಗಿ ಚಿಕ್ಕು ಬಿಟ್ಟಿದ್ದಾರೆ ಅಂತ ಹೇಳಿ. ಮತ್ತು ಈ ಗುಂಡಲ್ಲಿ ತಿಪ್ಪೇರುದ್ರಸ್ವಾಮಿ ಒಡೆದಿರೋದು ಅಂತೆ. ಈ ಊರಲ್ಲಿ ಕಳ್ಳಿ ಹಾಲು ಆ ಥರ ಕೊಟ್ಟಿದ್ದು, ಅವರು ಪವಾಡ ಪುರುಷರಾಗಿರೋದ್ರಿಂದ ಈ ಗುಂಡಲ್ಲಿ ಎದ್ದು ಬಂದಿದ್ರಂತೆ. ಈ ಥರ ಗುಂಡಲ್ಲಿ ಸೆಂಟ್ರಲ್ ಗ್ಯಾಪ್ ಇದೆ ಅನಿಸುತ್ತೆ, ಅಲ್ಲಿ ಸೆಂಟ್ರಿಗೆ ಹೋಗೋಕ್ಕಾಗಲಿಲ್ಲ. ಮತ್ತು ಅದೇ ಗುಂಡು ಮೇಲೆ ದೇವ್ರದ್ದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಎದುರುಗಡೆ ನಂದಿ ಇದ್ದಾರೆ. ಯಾವ ಗುಂಡಲ್ಲಿ ತಿಪ್ಪೇರುದ್ರಸ್ವಾಮಿ ಒಡೆದು ಪವಾಡ ಮಾಡಿ ತೋರಿಸಿದ್ರೋ ಅದೇ ಗುಂಡು ಮೇಲೇ ತಿಪ್ಪೇರುದ್ರಸ್ವಾಮಿ ವಿಗ್ರಹ ಇದೆ. ಇಲ್ಲೂ ಸಹ ಬಂದು ನಮಸ್ಕಾರ ಮಾಡಿಕೊಂಡು ಮಾತಾಡ್ತಾಯಿದ್ವಿ ನಾವು. ಇಷ್ಟು ಹತ್ರ ಇದ್ದರೂ ಕೂಡ ನಾವು ಯಾವತ್ತೂ ಬಂದಿರಲಿಲ್ಲ ಇಲ್ಲಿಗೆ. ನಮ್ಮೂರ ಹತ್ರನೇ. ನಾವು ಎಲ್ಲೆಲ್ಲೋ ಇರೋವನ್ನ ಹುಡಿಕೊಂಡು ಹೋಗ್ತೀವಿ, ಅಲ್ಲಿ ಹಾಗಿದೆ ಹೀಗಿದೆ ಅಂತ. ಬಟ್ ನಮ್ಮ ಸುತ್ತಮುತ್ತ ಇರುವಂತಹ ಟೂರಿಸ್ಟ್ ಪ್ಲೇಸಸ್ಸೇ ಗೊತ್ತಿರಲ್ಲ. ಇದು ಒಂದು ಒನ್ ಆಫ್ the tourist ಪ್ಲೇಸೇ, ಆದ್ರೂ ಅಷ್ಟು ಫೇಮಸ್ ಆಗಿರಲ್ಲ ಅಷ್ಟೇ. ಇನ್ನು ಅಲ್ಲಿಂದ ಎಲ್ಲ ನೋಡಿಕೊಂಡು ಮರದಾಸನಹಳ್ಳಿ ಕಡೆ ಪ್ರಯಾಣ ಶುರು ಮಾಡಿದ್ವಿ. ನೋಡಿ ಯಾವ ಥರ ಇದೆ. ಇದು ಬೆಟ್ಟದ ಸೀಮೆ ಅಂತ ಹೇಳಿದ್ನಲ್ಲ, ಹಾಗೆ ಸುತ್ತು ಬೆಟ್ಟನೇ ಕಾಣುತ್ತೆ ಯಾವ ಕಡೆ ನೋಡಿದ್ರೂ. ಹಸಿರು ಎಲ್ಲ ಫುಲ್ ಹಸಿರು ಹಸಿರಾಗೇ ಇರುತ್ತೆ. ಇನ್ನು ನೋಡಿ ಇವರೆಲ್ಲ ಜಾತ್ರೆಗೆ ಹೋಗೋರು, ಇಲ್ಲಿಂದನೇ ಸ್ಟಾರ್ಟು. ಇಲ್ಲಿಂದನೇ ಜನ ಎಲ್ಲ ತುಂಬ ಜನ ಹೋಗ್ತಾ ಇದ್ದಾರೆ ಆಲ್ರೆಡಿನ.
ಇನ್ನು ಎಂಟ್ರೆನ್ಸ್ ಅಂದರೆ ಎಂಟ್ರೆನ್ಸ್ಗಿಂತೂ ಈಚೆನೇ ಇದ್ದೀವಿ, ಆದ್ರೂ ಇಲ್ಲಿಂದನೇ ಜನ ಎಲ್ಲ ಕಾಣಿಸ್ತಾ ಇದ್ದಾರೆ. ಬಟ್ ಹತ್ರಕ್ಕೆ ಹೋಗೋಷ್ಟ್ರೊಳಗೆ ಗಾಡಿ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇನ್ನು ಕಾಲೋನಿ ಇದು, ದೇವಸ್ಥಾನನೂ ಇನ್ನೂ ಸ್ವಲ್ಪ ದೂರನೇ ಇದೆ. ಕಾಲೋನಿ ಹತ್ರನೇ ನೋಡಿ ಎಲ್ಲ ಫುಲ್ ಆಗೋಗ್ಬಿಟ್ಟಿದ್ದಾರೆ. ಇನ್ನು ಮಾರಮ್ಮನ ಜಾತ್ರೆ ಅಂದರೆ ಕೇಳಬೇಕಾ, ಎಲ್ಲಿ ಹೋಗೋಕ್ಕೂ ಆಗಲ್ಲ. ಇಲ್ಲಿ ಕಾಲೋನಿಲೇ ಒಂದು ಮನೆ ಇತ್ತು, ಆ ಮನೆಯೂ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಂದರೆ ಊರೊಳಗೆ ಹೋದರೆ ಆಚೆ ಗಾಡಿ ಬಿಡಲ್ಲ, ತುಂಬ ಜನ ಇರ್ತಾರೆ, ಬಿಡ್ತಾರೋ ಇಲ್ಲೋ ಅಲ್ಲ, ಬಿಡೋದೇ ಇಲ್ಲ. ಅದಕ್ಕೋಸ್ಕರ ಫಸ್ಟ್ ಇವ್ರ ಮನೆಯೇ ಮಾತಾಡಿಸ್ಕೊಂಡು ಹೋಗೋಣ, ಇವ್ರನ್ನ ಹೆಂಗೂ ಊರೊಳಗೆ ಹೋಗ್ತೀವಲ್ಲ ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಇವ್ರ ಮನೆ ಹತ್ರ ಬಂದ್ವಿ. ಇವ್ರ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಜನ, ಫುಲ್ ಬ್ಯುಸಿ ಬ್ಯುಸಿ ಇದ್ದರು. ಹಾಗೆ ಮಾತಾಡಿಸ್ಕೊಂಡು ಇನ್ನು ಮುಂದೆ ಬಂದ್ವಿ. ಇದು ದೇವಸ್ಥಾನ ಮಾರಮ್ಮಂದು. ಇನ್ನೂ ಎಲ್ಲ ಜನ ಬರ್ತಾ ಇದ್ದಾರೆ, ಇನ್ನೂ ಆರತಿಗಳೇನೂ ಬಂದಿರಲಿಲ್ಲ. ಅದಕ್ಕೋಸ್ಕರ ಊರೊಳಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬಟ್ ಜನ ಒಬ್ಬೊಬ್ಬರಾಗಿ ಆರತಿಯಿಂದ ಬರೋದಕ್ಕಾಗಲ್ಲ, ದರ್ಶನ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಮುಂಚೆನೇ ಬಂದಿದ್ದಾರೆ ಆಲ್ರೆಡಿನ. ನಾವು ಊರೊಳಕ್ಕೆ ಹೋಗ್ತಾ ಇದ್ದೀವಿ, ಬಿಡ್ತಾರೋ ಇಲ್ಲೋ ಗಾಡಿನ ಊರೊಳಕ್ಕೆ. ಇಲ್ಲೇ ಇಷ್ಟು ಜನ ಇದ್ದಾರೆ, ಊರೊಳಗೆ ಬಿಡ್ತಾರೋ ಇಲ್ಲೋ ಡೌಟ್ ಮೇಲೆ ಹೋಗ್ತಾ ಇದ್ದೀವಿ ಗೈಸ್. ನೋಡಬೇಕು, ಬನ್ನಿ ನೀವು ನೋಡೋಣ. ಬಿಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲೇ ಎಲ್ಲಾದರೂ ಸೈಡ್ಗೆ ಹಾಕ್ಬಿಡ್ಬೇಕು. ಊರಿಂದ ತುಂಬಾ ದೂರ ಇದೆ ಇದು ಮಾರಮ್ಮನ ದೇವಸ್ಥಾನ. ಆದರೂ ವಯಸ್ಸಾಗಿರೋರೆಲ್ಲ ನಡ್ಕೊಂಡು ಬರ್ತಾ ಇದ್ದಾರಲ್ಲ, ಯಪ್ಪ ಗ್ರೇಟ್. ಅಂದರೆ ಇದು ಜಾತ್ರೆ ಆಗಿದ್ದು ಆಲ್ರೆಡಿ ಒಂದು 9 ಇಯರ್ಸ್ ಬ್ಯಾಕೆ ಅನಿಸುತ್ತೆ. ನಮ್ಮ ಮದುವೆ ಆಗಿರಲಿಲ್ಲ ಅವಾಗ, ಇನ್ನೂ ಚಿಕ್ಕ ಹುಡುಗಿ, ನಾನು 7th standard ಓದ್ತಿದ್ದೆ ಅನಿಸುತ್ತೆ, 7th 8th ಅವಾಗ ಆಗಿದ್ದು ಜಾತ್ರೆ, ಮತ್ತು ಇವಾಗ ಆಗ್ತಾ ಇರೋದು. ನಾನು ಲಾಸ್ಟ್ ಟೈಮ್ ಜಾತ್ರೆಗೂ ಬಂದಿದ್ದೆ, ಬಟ್ ಈ ಟೈಮ್ ಜಾತ್ರೆಗೆ ಮದುವೆ ಆದಮೇಲೆ ಬಂದಿದ್ದೀನಿ ಅಷ್ಟೇ. ಎಷ್ಟೊಂದು ಜನ ಬರ್ತಾಯಿದ್ದಾರೆ ಆಲ್ರೆಡಿ. ಅಂದರೆ ಊರ ಕಡೆಗೆ ಹೋಗೋರು, ಇನ್ನು ಇವಾಗ ಊರಿಂದ ಬರೋರು ಇರ್ತಾರೆ. ಒಂದು 3 ಡೇಸಿಂದನೂ ಜಾತ್ರೆ ನಡೀತಾನೆ ಇದೆ. ನಾವು 3 ಡೇಸಿಂದ ಬರೋಕ್ಕಾಗಿರಲಿಲ್ಲ, ಇವತ್ತು ಬಂದಿದ್ದೀವಿ, ಅಂದರೆ ಮಂಗಳವಾರ. ಇವತ್ತು ಜನನೂ ಜಾಸ್ತಿ, ಇವತ್ತೇ ಜಾಸ್ತಿ ಜನ ಹೋಗೋದು ಅಲ್ಲಿಗೆ. ನಿನ್ನೆ ಮೊನ್ನೆ ಎಲ್ಲನೂ ಅಲ್ಲಿ ಆಂಜನೇಯ ಸ್ವಾಮಿಗೆ ಆರತಿ ಆಗಿರ್ಬೋದು, ಶ್ರೀರಾಮನವಮಿದು, ಅಕ್ಕಮ್ಮಂದು ಬೆಟ್ಟ ಇದೆ ಈ ಊರಲ್ಲಿ, ತುಂಬ ಚೆನ್ನಾಗಿದೆ ಅಕ್ಕಮ್ಮನ ಬೆಟ್ಟ ಮತ್ತು ವನಾಂತರ ಅಂತ. ಈ ಊರಲ್ಲಿ ನೋಡೋಕ್ಕೆ ಪ್ಲೇಸಸ್ಸೂ ತುಂಬ ಚೆನ್ನಾಗಿದ್ದಾವೆ. ಬಟ್ ಇವಾಗ ಹೋಗೋದಕ್ಕಾಗೋದಿಲ್ಲ, ಇಲ್ಲಿ ಚಿಕನ್ ಮಟನ್ ಎಲ್ಲ ಮಾಡಿರ್ತಾರಲ್ಲ. ವನಾಂತರ ಅಂತ ಇದೆ ಅಲ್ಲಿ, ಈಶ್ವರನ ದೇವಸ್ಥಾನ, ಅಲ್ಲಿಗೂ ಹೋಗೋ ಹಾಗಿಲ್ಲ, ಮತ್ತು ಅಕ್ಕಮ್ಮನ ಬೆಟ್ಟಕ್ಕೂ ಹೋಗೋ ಹಾಗಿಲ್ಲ. ನೆಕ್ಸ್ಟ್ ಟೈಮ್ ಈ ಊರಿಗೆ ಏನಾದರೂ ಬಂದರೆ ಖಂಡಿತ ನಾನು ಅವೆರಡು ಪ್ಲೇಸಸ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ.
ಹಾಗೆ ನಮ್ಮ ಸಿಸ್ಟರೂ ಸಿಕ್ಕಿದ್ರು ಇಲ್ಲಿ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ ಆ್ಯಂಡ್ ಫೇಸ್ಬುಕ್ಕಲ್ಲೂ ಆ್ಯಕ್ಟಿವ್ ಆಗಿರ್ತಾರೆ. ಮಂಜುಳಾ ನಾಗು ಅಂತ, ಇವ್ರಿಗೂ ಸಪೋರ್ಟ್ ಮಾಡಿ. ಅಂದರೆ ಡೈಲಿ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಆ್ಯಕ್ಟಿವ್ ಆಗಿ ಚೆನ್ನಾಗೇ ಇರ್ತಾರೆ ಆ್ಯಂಡ್ ರೀಲ್ಸ್ ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ. ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಒಳಕ್ಕಂತೂ ನಮ್ಮ ಗಾಡಿ ಬಿಡಲೇ ಇಲ್ಲ, ಆವಾಗಲೇ ಹೇಳಿದೆ ನಾನು ಗಾಡಿ ಬಿಡೋದೇ ಇಲ್ಲ ಅಂತ ಹೇಳಿ. ಇಷ್ಟು ಜನ ಬರ್ತಾಯಿದ್ರೆ ಗಾಡಿ ಎಲ್ಲಿ ಬಿಡ್ತಾರೆ, ನಾವು ಅಲ್ಲೇ ಎಲ್ಲ ಎಂಟ್ರೆನ್ಸಲ್ಲೇ ಸೈಡ್ಗೆ ಹಾಕ್ಬಿಟ್ವಿ ಗಾಡಿನ. ಆರತಿ ನೋಡೋಣ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಒಂದು ಸ್ವಲ್ಪ ಅಲ್ಲಿಗೆ ಹೋದಾಗ ಅಷ್ಟಾಗಿ ಆರತಿ ಎಲ್ಲ ನೋಡೋದಕ್ಕಾಗಲ್ಲ, ಬಟ್ ಇಲ್ಲಿ ಊರ ಮುಂದೆ ಬಂದು ನಿಂತಿರ್ತಾರೆ, ಅದಕ್ಕೋಸ್ಕರ ಆರತಿ ನೋಡ್ಕೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಹೆಣ್ಮಕ್ಳಿಗಿಂತನೂ ಗಂಡು ಮಕ್ಕಳೇ ಜಾಸ್ತಿ ಇದ್ದರು ಈ ಜಾತ್ರೆಯಲ್ಲಿ. ಏಕೆ ಅಂದರೆ ಈ ಕುರಿ ಆಡು ಅವೆಲ್ಲ ಕಡಿಯೋದಕ್ಕೆ ಇವರೇ ಮುಂದಿರ್ತಾರಲ್ಲ, ಅದಕ್ಕೋಸ್ಕರ ನೋಡಿ ಆರತಿಗಳು ಯಾವ ಥರ ರೆಡಿಯಾಗಿದ್ದಾರೆ, ತುಂಬ ಚೆನ್ನಾಗಿದ್ವು ಆರತಿನೂ. ಗಂಡು ಮಕ್ಕಳೇ ಕಾಣಿಸ್ತಾ ಇದ್ದಾರೆ, ಅಲ್ಲೆಲ್ಲೋ ಹೆಣ್ಮಕ್ಳು ತುಂಡ ತುಂಡ ಇದ್ರೇನೋ, ಸೆಂಟ್ರಲ್ಲಿ ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಎಲ್ಲಿ ನೋಡಿದ್ರು ಗಂಡು ಮಕ್ಕಳೇ. ಇದ್ಯಾವುದೋ ಒಂದು ಆರತಿ ಮಾತ್ರ ನಮಗೆ ಹತ್ರದಲ್ಲಿತ್ತು, ಅದನ್ನೇ ಜೂಮ್ ಆಗ್ತಾ ಇದ್ದಾರೆ ನಮ್ಮ ಮನೆಯವರು. ಇನ್ನು ಅಂಗಡಿಗಳೆಲ್ಲ ನೋಡಿ, ತುಂಬ ಅಂಗಡಿ ಇದ್ದಾವೆ ಮುಂದೆ. ನಮಗೆ ಅಲ್ಲಿ ಜನ ಎಲ್ಲ ಜಾಸ್ತಿ ಇರೋದ್ರಿಂದ ಆ ಕಡೆಗೆಲ್ಲ ಹೋಗೋಕ್ಕಾಗಲಿಲ್ಲ. ಇನ್ನು ಇದು ನೋಡಿ ಕುರಿನ ಯಾವ ಥರ ಡೆಕ್ರೇಟ್ ಮಾಡಿದ್ದಾರೆ, ಪಾಪ ಅದಕ್ಕೆ ಗೊತ್ತಿಲ್ಲ ಅದಕ್ಕೆ ಇವತ್ತಾದರೂ ಬಲಿ ಅಂತ ಹೇಳಿ, ಬಟ್ ಚೆನ್ನಾಗಿ ರೆಡಿಯಾಗಿ ಸೂಪರಾಗೈತೆ. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಬಂದಿದ್ರು ಕುರಿನ. ದೃಷ್ಟಿ ಆಗಬಾರ್ದು ಅಂತ ಏನೋ ಬಟ್ ನೋಡಿ ಎಷ್ಟೊಂದು ಇಟ್ಟಿದ್ದಾರೆ. ಯಪ್ಪ ಜನ ನೋಡಿ, ಹೆಜ್ಜೆ ಎತ್ತಿಡೋಕ್ಕಾಯ್ತಾ ಇಲ್ಲ, ಅಷ್ಟು ಜನ ಇದ್ದಾರೆ. ಹಾಗೆ ಇಲ್ಲಿ ಆರತಿಗಿಂತನೂ ಮಚ್ಚೆ ಜಾಸ್ತಿ ಕಾಣಿಸ್ತವೆ, ತುಂಬ ಮಚ್ಚು ಲಾಂಗ್ ಹಿಡ್ಕೊಂಡಿರೋ ಜಾಸ್ತಿ ಇದ್ವು. ಬಟ್ ಅದೆಲ್ಲ ವಿಡಿಯೋ ಇದೆ, ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ನನಗೆ ಭಯ ಅಷ್ಟೊಂದು ಮಚ್ಚುಗಳು ನೋಡಿ ತುಂಬ ಭಯ ಅನಿಸ್ತು. ಅದಕ್ಕೋಸ್ಕರ ನಾನು ಆ ಮಚ್ಚಿರೋದೆಲ್ಲ ಎಡಿಟ್ ಮಾಡಿಬಿಟ್ಟು ಬರೀ ಜನ ಇರೋದಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟು ಜನ ನೋಡಿ, ಯಾವ ಥರ ಜನ ಕಲ್ತಿದೆ ನಮ್ಮ ಏರಿಯಾದಲ್ಲಿ, ನಮ್ಮ ಸುತ್ತಮುತ್ತ ಊರಲ್ಲಿರೋ ಜನ ಎಲ್ಲ ಮರದಾಸನಹಳ್ಳಿಲೇ ಇದ್ದಾರೆ.
ನಂಬಿದೀವಿ. ಜಲಕ್ಷ್ಮಕ್ಕೇನೋ ಬಂದವ್ ತಗೋ, ಎಲ್ಲ ಮಾತಾಡ್ಸು.
ನಾವು ಇಲ್ಲಿ ಜಾತ್ರೆಗೆ ಹೋಗಿದ್ದೀವಿ.
ಇಲ್ಲೇ ಇದ್ದಾಳೆ.
ಜಾತ್ರೆಗೆ ಹೋಗಿಲ್ಲ ಅಂತ ಹೇಳ್ಬಿಟ್ರೆ ಇನ್ನೊಂದ್ಸಲ ನಾನು ಇಲ್ಲಿ ಏನು ಕೆಲಸ
ಎಲ್ಲ ನೀನಾಯ್ತು ಒಂದ್ ಪಕ್ಕ
<laughs> <laughs> ಇನ್ನು ಒಳಗೆಲ್ಲ ಜನ ಸ್ವಲ್ಪ ಕಡಿಮೆ ಆದರು, ಅದಕ್ಕೋಸ್ಕರ ಒಳಗಡೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಆಲ್ರೆಡಿ ಸಂಜೆ ಆಗ್ತಾಯಿದೆ, ಒಂದು 5:30 6 o'clock ಆಗಿದೆ. ಬಟ್ ಬೆಳಕು ಇನ್ನೂ ಇದೆ ನೋಡಿ. ಇನ್ನೂ ಹೊರ್ಗಡೆ ಬಲಿ ಕೊಡೋ ಕಾರ್ಯಕ್ರಮ ಮುಗ್ದಿಲ್ಲ, ಅದಕ್ಕೋಸ್ಕರ ನೋಡೋದಕ್ಕೆ ಎಲ್ಲ ಕಾಂಪೌಂಡ್ ಹತ್ತಿ ನಿಂತಿದ್ದಾರೆ. ನಾವು ಒಳಗಡೆ ಬಂದ್ವಿ. ಹಾಗೆ ಮಾರಮ್ಮನ ದರ್ಶನ ಮಾಡ್ಕೊಳ್ಳಿ ಇಲ್ಲಿಂದನೇ, ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರೊಳಗೆ ಟೈಮ್ ನೋಡಿ ಎಷ್ಟೊತ್ತಾಗಿದೆ, ಒಂದು 6:30 ಆಲ್ರೆಡಿ ಕತ್ಲಾಗ್ತಾ ಇದೆ. ತುಂಬ ಜನ ಎಲ್ಲ ಅಂದರೆ ಈ ಕುರಿ ಕೋಳಿ ಎಲ್ಲ ಕುಯ್ಕೊಂಡು ಮಾರಮ್ಮಂಗೆ ಮನೆ ಕಡೆ ಹೋಗ್ತಾ ಇದ್ದಾರೆ. ಇನ್ನು ನಾವು ಹೊರಟ್ವಿ. ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬಂದಿದ್ವಲ್ಲ, ತುಂಬ ಕತ್ಲಾದರೆ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಬಂದ್ವಿ. ಇಲ್ಲಿ ತುಂಬ ಮನೆಗಳಿದೆ, ಯಾವ ಮನೆಗೆ ಹೋಗೋದು ಯಾವ ಮನೆಗೆ ಬಿಡೋದು ಅನಿಸುತ್ತೆ, ಅಷ್ಟು ಜನ ರಿಲೇಷನ್ಸ್ ಇದ್ದಾರೆ ಇಲ್ಲಿ. ಅದಕ್ಕೆ ಫಸ್ಟು ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಆಂಟಿ ಮನೆಗೆ ಹೋಗೋಣ ಅಂತ ಹೇಳಿ, ಇವರು ಮೀನಾಕ್ಷಿ ಅಂತ ಹೇಳಿ, ಮೀನಕ್ಕ ಅಂತ ಅವ್ರ ಮನೆಗೆ ಬಂದ್ವಿ. ಇಲ್ಲಿ ಆಲ್ರೆಡಿ ಊಟ ರೆಡಿಯಾಗಿತ್ತು. ಫಸ್ಟ್ ಇಲ್ಲಿ ಊಟ ಮುಗಿಸ್ಕೊಂಬಿಟ್ಟು ಹೋಗೋಣ ಅಂತ ಹೇಳಿ ನಾನು, ಅಮ್ಮ, ನಮ್ಮ ಹೇಮಂತ್ ಅವರೆಲ್ಲ ಊಟಕ್ಕೆ ಕೂತ್ಕೊಂಡಿದ್ವಿ. ನಮ್ಮ ಮನೆಯವರು ಡೈರೆಕ್ಟ್ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿದ್ದರು. ಅಲ್ಲಿ ಮಾಡೋರು ಯಾರೂ ಇರಲಿಲ್ಲ, ಅಂದರೆ ಕೆಲಸ ಮಾಡೋರು. ಅದನ್ನು ಕುರಿ ಎಲ್ಲ ಕಟ್ ಮಾಡೋದು ಅದೆಲ್ಲ ಕೆಲಸ ಇರುತ್ತಲ್ಲ, ಮಾರಮ್ಮ ಅಂದರೆ ಮನೆ ಹತ್ರ ತುಂಬಾ ಕೆಲಸ ಇರುತ್ತೆ. ಅದಕ್ಕೆ ಅಂತ ಹೇಳಿ ನಮ್ಮ ಮನೆಯವರು ಏನು ಬರಲಿಲ್ಲ. ನಾವಿಲ್ಲಿ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಫಸ್ಟ್ ಇಲ್ಲಿಗೆ ಬಂದ್ವಿ, ಇವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ನೋಡಿ ಆಲ್ರೆಡಿ ನಮ್ಮ ಹೇಮಂತ್ ಆಲ್ರೆಡಿ ಬ್ಯಾಟಿಂಗ್ ಶುರು ಮಾಡ್ಕೊಬಿಟ್ಟಿದ್ದಾನೆ. ನಮ್ಮ ಅಭಿ, ಹೇಮಂತ್, ನಾನು, ಅಮ್ಮ 4 ಜನ ಕೂತಿದ್ವಿ. ನಮ್ಮ ಆಂಟಿನೂ ಊಟ ಮಾಡಿ ಅವರು ಬರ್ತಾರೆ.
ಇನ್ನು ಇವನು ತುಂಬಾ ಸುಸ್ತಾಗಿದ್ದ ಜಾತ್ರೆ ಎಲ್ಲ ನೋಡಿ. ಅವ್ರ ಅತ್ತೆ ಊಟ ಮಾಡಿಸ್ತಾ ಇದ್ದಾಳೆ. ಅವನು ಊಟ ಎಲ್ಲ ಮಾಡೋದ್ರಾಗ ಹೇಳ್ಸ್ಕೊಳ್ಳೋದಿಲ್ಲ ಬಿಡಿ, ತುಂಬ ಚೆನ್ನಾಗಿ ಊಟ ಮಾಡ್ತಾನೆ. ಮತ್ತು ಇಲ್ಲಿಂದ ಹೊರಟು ಇನ್ನೂ ಒಂದು ಮನೆಗೆ ಹೋಗಬೇಕು ಗೈಸ್. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching, take care, bye.